ಓಂ ಶ್ರೀ ಪರಮಾತ್ಮನೇ ನಮಃ. ಕಣ ಕಣನಲ್ಲಿ, ಚರ ಅಚರಿನಲ್ಲಿ, ಹೊರಗಡೆ ಅವರ ಒಳಗಡೆ ಅಂತರ್ಯಾಮಿ ರೂಪದಿಂದ ನೆಲೆಸಿರುವ ಪರಮಾತ್ಮನಿಗೆ ನಮಸ್ಕಾರ ಮಾಡುತ್ತಿದ್ದೇನೆ. ಶ್ರೀ ಶಂಕರಾಚಾರ್ಯ ವಿರಚಿತ ವಿವೇಕ್ ಚೂಡಾಮಣಿ. ಈ ಪ್ರಪಂಚದಲ್ಲಿ ಮಾನವನಾಗಿ ಹುಟ್ಟಿರುವುದೇ ಬಹಳ ಕಷ್ಟ, ಪುರುಷನಾಗಿ ಹುಟ್ಟುವುದು ಮತ್ತೂ ಕಷ್ಟ. ಕಷ್ಟವಾಗಿ ಹುಟ್ಟಿದರೂ, ಮನುಷ್ಯನಾಗಿ ಹುಟ್ಟಿದರೂ ಬ್ರಾಹ್ಮಣನಾಗಿ ಹುಟ್ಟುವುದು ಇನ್ನೂ ಅಸಾಧ್ಯ. ಬ್ರಾಹ್ಮಣನಾಗಿ ಹುಟ್ಟಿ ವೈದಿಕ ಧರ್ಮವನ್ನು ಅನುಕ್ರಮವಾಗಿ ಆಚರಿಸುವುದು ಕಷ್ಟ ಸಾಧ್ಯ. ಹಾಗೆ ಆಚರಿಸುತ್ತಿರುವಾಗ ಪಂಡಿತನೆನಿಸುವುದು ಸುಲಭವಲ್ಲ. ಪಂಡಿತನಾದರೂ ತತ್ವವೇತ್ತ ವಿವೇಕವನ್ನು ಹೊಂದುವುದು ಎಲ್ಲೋ ಖಚಿತ. ಅಂತಹ ವಿವೇಕವನ್ನು ಪಡೆದವರು ಸ್ವಹಾನುಭವಿಗಿರುವಂತೆ ಅಸಾಧ್ಯ. ಪ್ರಾಪ್ತವೇ ಸರಿ. ಹಾಗೆ ಸ್ವಾನುಭವ ಸಿದ್ಧಿದ್ದರೂ ಬ್ರಹ್ಮಾತ್ಮ ಭಾವ ದುರ್ಲಭ. ಆದ್ದರಿಂದ Mukti ನೂರಾರು ಜನ್ಮಗಳ ಪುಣ್ಯ ವಿಶೇಷದಿಂದಲೇ ದೊರೆಯುತ್ತದೆ. ಮನುಷ್ಯತ್ವ, ಮುಮುಕ್ಷತ್ವ, ಮಹಾಪುರುಷರ ಸಹವಾಸ ಇವು ಮೂರು ದೈವಾನುಗ್ರಹದಿಂದಲೇ ದೊರೆಯುವಂತುಗಳು. ಪುಣ್ಯದಿಂದ ಮನುಷ್ಯ ಜನ್ಮವನ್ನು ವೇದಾಂತ ಜ್ಞಾನಕ್ಕೆ ಯೋಗ್ಯವಾದ ಪುರುಷನನ್ನು ಪಡೆದು ಯಾವನು ಮೋಕ್ಷಕ್ಕಾಗಿ ಯತ್ನಿಸುವುದಿಲ್ಲವೋ ಅಂಥವನನ್ನು ಆತ್ಮಘಾತಕಿನೆಂದು ಕರೆಯಬೇಕು. ಇಲ್ಲಿ ಹೇಳ್ತಾ ಇದ್ದಾರೆ, ಯಾರು ಮನುಷ್ಯ ಜೀವನ ಆದ ಮೇಲೆ ಯಾರು ಅವನ ಕಲ್ಯಾಣಕ್ಕಾಗಿ ಮೋಕ್ಷಕ್ಕಾಗಿ ಪ್ರಯಾಸ ಮಾಡುವುದಿಲ್ಲವೋ ಅವನು ಆತ್ಮಘಾತಕಿ ಎಂದು ಹೇಳ್ತಾ ಇದ್ದಾರೆ. ಅವರು ಶಾಸ್ತ್ರಗಳನ್ನು ಹೊಂದಿದರು, ದೇವತೆಗಳನ್ನು ಪೂಜಿಸಿದರು, ಸತ್ಕರ್ಮಗಳನ್ನಿಸಿದರು, ಜೀವಾತ್ಮ ಪರಮಾತ್ಮ ಐಕ್ಯ ಜ್ಞಾನದ ಹೊರತು ಎಂದಿಗೂ Mukti ದೊರೆಯಲಾರದು. ಇಲ್ಲಿಗೆ ಹೇಳ್ತಾ ಇದ್ದಾರೆ, ಏನಾದರೂ ಪೂಜೆ ಮಾಡು, ನೀನು ಶಾಸ್ತ್ರಗಳನ್ನು ಓದು, ದೇವತೆಗಳನ್ನು ಪೂಜಿಸು, ಅವ್ರ ಸತ್ಕರ್ಮಗಳನ್ನು ಮಾಡು. ಯಾವಾಗ ತನಕ ಜೀವಾತ್ಮ ಪರಮಾತ್ಮ ಈ ಇದೇನು ಭೇದ ಅವರ ಅಂತರ ಯಾವ ತನಕ ನಿನ್ನ ತಿಳಿಯುವುದಿಲ್ಲ, ಅದು ಅಂದ್ರೆ ತನಕ ನಿನಗೆ Mukti ದೊರೆಯಲಾಗದು ಎಂದು ಹೇಳ್ತಾ ಇದ್ದಾರೆ. ಕರ್ಮಗಳು ಚಿತ್ತಶುದ್ಧಿಗಾಗಿ ಹಿತವಾಗಿವೆ ಹೊರತು ಆತ್ಮ ಸಾಕ್ಷಾತ್ಕಾರಕ್ಕಲ್ಲ. ಆತ್ಮ ಸಾಕ್ಷಾತ್ಕಾರ ತತ್ವ ವಿಚಾರದಿಂದಲೇ ಸಿದ್ಧಿಯೇ, ಅವರು ಕೋಟ್ಯಾನುಕೋಟಿ ಕರ್ಮಗಳಿಂದಲ್ಲ. ಹೀಗೆ ಹೇಳ್ತಾ ಇದ್ದಾರೆ. ಕರ್ಮಗಳು ಏನೆಲ್ಲ ಕರ್ಮ ಮಾಡ್ತಾ ಇದ್ದಾರೆ, ನಾವು ಎಲ್ಲ ಚಿತ್ತಶುದ್ಧಿಗಾಗಿ ಮಾಡ್ತಾ ಇದ್ದೇವೆ, ಅವರ ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಅಲ್ಲ. ಆತ್ಮ ಸಾಕ್ಷಾತ್ಕಾರಕ್ಕಾಗಿ ಅವರು ಕೇವಲ ತತ್ವ ಚಿಂತನೆ ಮಾಡಬೇಕು. ಅವರು ಇಲ್ಲದಿಂದರೆ ಕೋಟ್ಯಾನುಕೋಟಿ ಕರ್ಮಗಳನ್ನು ಮಾಡೋದ್ರಿಂದ ಆತ್ಮ ಸಾಕ್ಷಾತ್ಕಾರ ಆಗುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆತ್ಮತತ್ವದ ಯಥಾರ್ಥ ಜ್ಞಾನ ವಿಚಾರದಿಂದ ಮತ್ತು ಗುರುಗಳಾದ ಹಸ್ತರು ಗುರುಗಳಾದ ಹಸ್ತರ ಹಿತವಚನಗಳಿಂದ ಗಳಲ್ಲಿ ಸ್ನಾನ ಧ್ಯಾನ ನೂರಾರು ಬಾರಿ ಪ್ರಾಣ ನಿಯಮಗಳಿಂದ ಆಗಲಿ ಬ್ರಹ್ಮತತ್ವವನ್ನು ತಿಳಿಯಬೇಕೆಂಬ ಇಚ್ಛೆಯುಳ್ಳವನು ಅದಕ್ಕೆ ಅಧಿಕಾರಿ ಆಗಬೇಕಾದರೆ ಸಾಧನ ಚತುಷ್ಟಯ ಸಂಪನ್ನಾಗಿರಬೇಕು. ಸಾಧನ ಚತುಷ್ಟಯ ಅಂದರೆ ಏನು? ಸಾಧನ ಚತುಷ್ಟಯ ಅಂದರೆ ಏನಂದರೆ 4 ಬಂದೈತೆ. ನಿತ್ಯ ನಿತ್ಯ ವಸ್ತು ವಿವೇಕ, ಇಹ ಮಾತ್ರ ಫಲಭೋಗ ವಿರಾಗ, ಸಮಾಧಿ ಷಟ್ ಸಂಪತ್ತು, ಅವ್ರ ಮುಮುಕ್ಷತ್ವ. ಬ್ರಹ್ಮ ಸತ್ತ ಜಗತ್ತು ಸುಳ್ಳು ಎಂದು ತಿಳಿಯುವುದೇ ನಿತ್ಯ ನಿತ್ಯ ವಸ್ತು ವಿವೇಕ. ಈ ಶರೀರ ಮೊದಲುಗೊಂಡು ಬ್ರಹ್ಮವರೆಗಿನ ಭೋಗ್ಯ ವಸ್ತುಗಳಲ್ಲಿ ಅವುಗಳ ಕ್ಷಣಿಕತ್ವದ ದೋಷಗಳನ್ನು ವಿಚಾರ ಮಾಡಿ ಉಂಟಾಗುವ ಜಗತ್ ಪ್ರಯಾಸವೇ ಇಹ ಮಾತ್ರ ಫಲಭೋಗಿ ವಿರಾಗ. ಭೋಗ ವಸ್ತುಗಳಲ್ಲಿ ಜಿಜ್ಞಾಸೆ ಇದ್ದು ಅತ್ಯಂತ ಆತ್ಮತತ್ವದಲ್ಲಿ ಮನಸ್ಸನ್ನು ನೆಟ್ಟಿರುವ ಶಮ, ಅವ್ಯವಸ್ಥವಾಗಿ ವಿಷಯಗಳ ಆಕರ್ಷಣೆಯೊಳಗಾಗಿ ಓಡಾಡುವ ಇಂದ್ರಿಯಗಳನ್ನು ತಮ್ಮ ಮರ್ಯಾದೆಯೊಳಗೆ ನಿಲ್ಲಿಸುವಂತೆ ಮಾಡುವುದನ್ನು ಹೊರಗಿನ ರೂಪದಿಂದ ವಿಷಯಗಳನ್ನು ಇಂದ್ರಿಯಗಳಿಗೆ ಆಹಾರವಾಗಿ ಕೂಡಿದರಿಂದ ಉಪರತಿ. ಪ್ರತಿಕಾರ ಬುದ್ಧಿಯವಿಲ್ಲದೆ ಚಿಂತೆ ಪ್ರಲಾಸಗಳನ್ನು ಮಾಡದೆ ದುಃಖಗಳನ್ನೆಲ್ಲ ಸಹಿಸುವುದು ತಿತಿಕ್ಷ. ಶಾಸ್ತ್ರವಾಕ್ಯ ಗುರುವಾಕ್ಯಗಳನ್ನು ಪ್ರಮಾಣವಾಗಿ ನಂಬುವುದಕ್ಕೆ ಶ್ರದ್ಧಾ ಅಂತ ಹೇಳ್ತಾರೆ. ನಿತ್ಯವೂ ನಿತ್ಯ ನಿರ್ಮಲನಾದ ಪರಮಾತ್ಮನನ್ನು ಬುದ್ಧಿಯನ್ನು ಸ್ಥಾಪಿಸುವುದಕ್ಕೆ ಸಮಾಧಾನ ಅಂತ ಹೇಳ್ತಾರೆ. ಅವರು ಆ ಜ್ಞಾನ ಕಲ್ಪಿತ ಅಹಂಕಾರ, ದೇಹಾದ ಬುದ್ಧಿ ಮೊದಲಾದ ಬಂಧನದಿಂದ ಆತ್ಮತತ್ವವನ್ನು ತಿಳಿಯುವುದರ ಮೂಲಕ ಬಿಡುಗಡೆ ಹೊಂದುವ ಇಚ್ಛೆಯೇ ಮುಮುಕ್ಷತ್ವ ಎಂದು ಹೇಳ್ತಾರೆ. ಅವರು ಮೋಕ್ಷಕ್ಕೆ ಕಾರಣಗಳಿಂದ ಸಲಕರಣೆಗಳಲ್ಲಿ ಭಕ್ತಿಯೇ ಶ್ರೇಷ್ಠವಾದ ಅದು. ಮನೆ ಇತರ ಎಷ್ಟೆಲ್ಲ ಇದೆ ಮೋಕ್ಷ ಕಾರಣಗಳಿಂದ, ಎಷ್ಟೆಲ್ಲ ಏನು ಸಾಧನೆಗಳಿದ್ದಾಳೆ, ಸಾಧನದಲ್ಲಿ ಶ್ರೇಷ್ಠ ಸಾಧನ ಭಕ್ತಿ. ಯೈ ಭಕ್ತಿ ಹೇ ಜೋ ಮೋಕ್ಷ ನನಗೆ ಬೇಕು ಅಂತ ಯಾರು ಸಾಧನೆ ಮಾಡ್ತಾ ಇದ್ದಾರೆ, ಇದನ್ನೇ ಭಕ್ತಿ ಅಂತ ಹೇಳ್ತಾ ಇದ್ದಾರೆ. ಅವ್ರ ಭಕ್ತಿ ಎಂದರೆ ಆತ್ಮತತ್ವದ ಮಹಿಮೆಯನ್ನು ಮನಗೊಂಡು ಅದಕ್ಕೆ ಧ್ಯಾನದಿಂದಿರುವುದೇ ಭಕ್ತಿ ಅಂತ ಹೇಳ್ತಾರೆ. ಧ್ಯಾನದಿರುವುದು ಭಕ್ತಿ ಅಂತ ಹೇಳ್ತಾರೆ. ಋಣಬಂಧನದಿಂದ ಬಿಡಿಸುವುದು, ಪುತ್ರಾದಿಗಳಿರುವುದು, ಆದರೆ ಅವಿದ್ಯೆಯ ಬಂಧನದಿಂದ ತನ್ನನ್ನು ತಾನೇ ಬಿಡಿಸಿಕೊಳ್ಳಬೇಕಾಗುವುದು. ತಲೆಯಲ್ಲಿ ಹೊತ್ತ ವಸ್ತುವನ್ನು ಭಾರದಿಂದ ಆಗುವ ದುಃಖ ಆ ವಸ್ತುವನ್ನು ಇನ್ನೊಬ್ಬ ಹೊರುವುದರಿಂದ ಪರಿಹರಿಸಪಡಬಹುದೇ? ಅಂದರೆ ಹಸಿವು ನೀಡಿಕೆಗೆ ಹಸಿವಿಂದ ಹೊರತು ಇದರಿಂದ ಪರಿಹರಿಸಲ್ಪಡಲಾರದು. ಯೋಗದಿಂದಾಗಲಿ, ಸಾಂಖ್ಯದಿಂದಾಗಲಿ, ಸತ್ಕರ್ಮದಿಂದಾಗಲಿ, ವಿದ್ಯೆಯಿಂದಾಗಲಿ ಮೋಕ್ಷ ಸಿದ್ಧಿಸದು. ಬ್ರಹ್ಮೈಕ್ಯ ಬೋಧದಿಂದಲೇ, ಅಂದರೆ ಜೀವಾತ್ಮನು ಪರಮಾತ್ಮನು ಬೇರೆಯಲ್ಲ ಎಂಬ ಜ್ಞಾನದಿಂದ ಸಿದ್ಧಿಸುವುದು. ಈಗ ಹೇಳ್ತಾ ಇದ್ದಾರೆ, ನೀವು ಯೋಗ ಮಾಡಿ, ಧ್ಯಾನ ಮಾಡಿ, ಕರ್ಮ ಮಾಡಿ, ಏನೆಲ್ಲ ಮಾಡಿದರು ಮೋಕ್ಷ ಸಿಗುವುದಿಲ್ಲ. ಮೋಕ್ಷ ಯಾವಾಗ ಸಿಗ್ತದೆ ಅಂದರೆ ಜೀವಾತ್ಮನು ಪರಮಾತ್ಮನು ಏನು ಎರಡಲ್ಲ, ಬೇರೆ ಅಲ್ಲ, ನಾನೇ, ನನ್ನೊಳಗಿನ ಜೀವಾತ್ಮ ಪರಮಾತ್ಮ ಒಂದೇ ಅಂತ ಜ್ಞಾನ ನಿಮಗೆ ಯಾವಾಗ ತಿಳಿದಾಗ್ತದೆ, ಆಗ ನಿಮಗೆ ಮೋಕ್ಷಕ್ಕೆ ಅಧಿಕಾರಿ ಆಗ್ತೀರಾ. ಮಾತಿನ ಜಾಣತನ, ಶಬ್ದಗಳ ಪ್ರೌಢಿಮೆ, ಶಾಸ್ತ್ರಗಳ ಅರ್ಥ ಕಟ್ಟುವುದರಲ್ಲಿ ಕೌಶಲ್ಯ, ಪಾಂಡಿತ್ಯ ಇವೆಲ್ಲ ಭಕ್ತಿಗಾಗಿ ಹೊರತು ಮುಕ್ತಿಗಾಗಲ್ಲ. ಯಾರಾದರೂ ಮಾತಿನಿಂದ, ಜಾಣತನದಿಂದ, ಶಬ್ದದಿಂದ, ಅವರು ನಮ್ಮ ಬುದ್ಧಿಯಿಂದ ಶಾಸ್ತ್ರವನ್ನು ಅರ್ಥ ಮಾಡಿಕೊಂಡಿದ್ದರೆ ಕೌಶಲ್ಯ ಇರ್ಬೋದು, ಪಾಂಡಿತ್ಯ ಇರ್ಬೋದು, ಇಲ್ಲಿಂದ Mukti ಭಕ್ತಿ ಆಗ್ತದೆ ಹೊರತು Mukti ಸಾಧ್ಯವಿಲ್ಲ. ಅವರ ಪರತತ್ವ ತಿಳಿದಿರುವ ಹಾಗೆ ಶಾಸ್ತ್ರಜ್ಞಾನ ನಿಷ್ಫಲ, ಹಾಗೆ ತಿಳಿದಿರುವಾಗಲೂ ನಿಷ್ಫಲ.
संगीता हर दिली अभी तो।
ಆತ್ಮಜ್ಞಾನವೆಂಬ ಹಾವು ಕಚ್ಚಿದವನಿಗೆ ಬ್ರಹ್ಮಜ್ಞಾನವೆಂಬ ಮದ್ದು ವೇದ ಶಾಸ್ತ್ರ ಮಂತ್ರೋತ್ಸವಗಳಿಂದೇನೂ ಆಗದು. ಹೀಗೆ ಹೇಳ್ತಾ ಇದ್ದಾರೆ. ಯಾರಿಗೆ ಆತ್ಮಜ್ಞಾನವೆಂಬ ಅಜ್ಞಾನವೆಂಬ ಹಾವು ಕಚ್ಚೈತೋ ಅವನಿಗೆ ಬ್ರಹ್ಮಜ್ಞಾನ ಎಂಬ ಮದ್ದು ಅಂದರೆ ವೇದದಿಂದ, ಶಾಸ್ತ್ರದಿಂದ, ಮಂತ್ರೋತ್ಸವಗಳಿಂದ ಏನೂ ಆಗೋದಿಲ್ಲ. ಮದ್ದು ಎಂದರೆ ಕೂಡಲೇ ರೋಗ ಗುಣವಾಗೋದಿಲ್ಲ, ಅದಕ್ಕೆ ಮದ್ದು ಕುಡಿಯಬೇಕು. ಬ್ರಹ್ಮ ಎಂದ ಕೂಡಲೇ ಬಂಧನ ಪರಿಹಾರ ಆಗೋದಿಲ್ಲ, ಅದಕ್ಕೆ ಪರೋಕ್ಷ ಅನುಭೂತಿಯೇ ಬೇಕು. ಪರೋಕ್ಷ ಅನುಭೂತಿ ಅಂದರೆ ನನ್ನ ಸ್ವಯಂ ಅನುಭೂತಿ ಬೇಕು. ನಿಮಗೆ ಸ್ವಯಂ ಅನುಭೂತಿ, ಬೇರೆಯವರ ಅನುಭೂತಿ ಬೇಕೇದಿಲ್ಲ, ಸ್ವಯಂ ಅನುಭೂತಿ ಬೇಕು. ಕೃಷ್ಣ ಸರ್ಪನ ವಿಷಕ್ಕಿಂತಲೂ ವಿಷಯವು ಭಯಂಕರವಾದದ್ದು. ವಿಷಯವು ತಗುಲಿದವನಿಗೆ ಮಾತ್ರ ಕೊಲ್ಲುವುದು, ವಿಷಯವು ನೋಡಿದವರನ್ನು ಕೊಲ್ಲುವುದು. ಈಗ ಹೇಳ್ತಾ ಇದ್ದಾರೆ, ಏನು ಸರ್ಪ ಹಾವು ಕಡಿತದೋ ಕೇವಲ ಒಬ್ಬನಿಗೆ ವಿಷ ಆಗ್ತದೆ, ಈ ಭಯಂಕರ ವಿಷವಾಗ್ತದೆ. ವಿಷಗಳು ಯಾರಿಗಾದರೂ ವಿಷಗಳಲ್ಲಿ ಹೋದ ಯಾರು ನೋಡಿದ್ರೆ ಅಲ್ಲಿ ವಿಷಗಳು ಇವನಿಗೆ ಎಲ್ಲರನ್ನು ಕೊಲ್ಲುತ್ತದೆ ಅಂತ ವಿವರಣೆ ಮಾಡ್ತಾ ಇದ್ದಾರೆ. ಶರೀರ ಪೋಷಣೆಯಿಂದ ಮಗ್ನನಾಗಿದ್ದು ಯಾವನು ಪರಮಾತ್ಮನನ್ನು ಕಾಣಲಿಚ್ಛಿಸಿದ್ದಾನೋ ಅವನು ಮರದ ತುಂಡು ಕೊಂಡುಕೊಂಡೆ ಮೊಸಳೆಯನ್ನು ಧರಿಸಿ ಕಡಲನ್ನು ದಾಟಿಯಲ್ಲಿಚ್ಛಿಸಿದವನಾಗಿದ್ದಾನೆ. ಶರೀರಗಳಲ್ಲಿ ಮೋಹವನ್ನುವುದೇ ಮಹಾಮೃತ್ಯುವಾಗಿರುವುದು. ಮೋಹವನ್ನು ತ್ಯಜಿಸುವನೇ ಮುಕ್ತಿಗರ್ಹ. ಹೇಳ್ತಾ ಇದ್ದಾರೆ, ಯಾರಿಗೆ ಶರೀರದಲ್ಲಿ ಮೋಹ ಇದೆಯೋ, ಯಾರಿಗೆ ಶರೀರದಲ್ಲಿ ಆಸಕ್ತಿ ಇದೆಯೋ, ಓ ಮಹಾಮೃತ್ಯು, ಇದನ್ನು ಮಹಾಮೃತ್ಯು ಅಂತ ಹೇಳ್ತಾ ಇದ್ದಾರೆ. ಮೋಹವನ್ನು ಜಯಿಸುವುದೇ ಮುಕ್ತಿಗರ್ಹನಾಗುತ್ತಾನೆ. ಇದರಿಂದ ಹೇಳ್ತಾರೆ, ನಿನ್ನ ಮೋಹವನ್ನು ತ್ಯಾಗ ಮಾಡು, ಮೋಹವನ್ನು ತ್ಯಾಗ ಮಾಡು. ಪರಮೇಶ್ವರನ ಶಕ್ತಿ ಈಗಂದು ನಿರ್ದೇಶಿಸಲಾಗಿದ್ದು ಅವ್ಯಕ್ತ ಬಯಸುವುದು. ಇದನ್ನು ಅನಾದಿಯಿಂದ ಅವಿದ್ಯೆ ಎನ್ನುವರು. ಇದು ಸತ್ವಗುಣ, ರಜಗುಣ, ತಮಗುಣ ಎಂಬ ಮೂರು ಗುಣದಿಂದ ಸರಿಕೆಯಿಂದಾಗಿದೆ. ಇದು ಅನಿರ್ವಚನೀಯ. ಆದ್ದರಿಂದ ಇದನ್ನು ಇದರ ಕೆಲಸಗಳಿಂದಲೇ ಊಹಿಸಿ ತಿಳಿಯಬೇಕಾಗಿದೆ. ಇದಕ್ಕೆ ಮಾಯಾ ಎನ್ನುವರು. ಈ ಜಗತ್ತಿನಲ್ಲೇ ಇದೇ ಎತ್ತಿರುವುದು. ಈ ಮಾಯೆ ಸದ್ರೂಪವಲ್ಲ, ಅಸದ್ರೂಪವೂ ಅಲ್ಲ, ಸದಾ ಸದ್ರೂಪವೂ ಅಲ್ಲ. ಪರಮಾತ್ಮನಿಗಿಂತ ಇದು ಬೇರೆ ಯಾವುದಲ್ಲ, ಬೇರೆ ಯಾವುದಾಗಿದ್ದು ಅಲ್ಲ, ಭಿನ್ನ ಭಿನ್ನ ಆತ್ಮಕ್ಕೆ ಆದದ್ದು ಅಲ್ಲ. ಇದು ಅಂಗಗಳಲ್ಲದ್ದು ಅಲ್ಲ, ಅಂಗಗಳಿಲ್ಲದ್ದು ಅಲ್ಲ. ಇದು ಸಾಂಗವೂ ಅನಂಗವೂ ಆದುದಲ್ಲ. ಆದ್ದರಿಂದ ಇದರ ಸ್ವರೂಪವು ಅದ್ಭುತವೂ ಅನಿರ್ವಚನೀಯ ಆಗಿದೆ. ಹಗ್ಗವನ್ನು ಕೊಂಡ ಹಾವಿನ ಭ್ರಾಂತಿ ಆದರೆ ವಿವೇಕದಿಂದ ಭ್ರಾಂತಿ ನಿರ್ವಹಣೆಯಾಗುತ್ತದೆ. ಶುದ್ಧವಾದ ಅದ್ವಿತೀಯವಾದ ಬ್ರಹ್ಮದ ಸಾಕ್ಷಾತ್ಕಾರದಿಂದ ಮಾಯೆಯು ನಿವೃತ್ತಿವಾಗ್ತದೆ. ಈಗ ಹೇಳ್ತಾ ಇದ್ದಾರೆ, ಯಾರಿಗೆ ಯಾವಾಗ ತನಕ ಮಾಯೆ ಇದೆಯೋ, ನಾನು, ನನ್ನದು, ನಮ್ಮವರು, ನಾವು, ಏನು ಭ್ರಾಂತಿ ಇದೆಯೋ, ಈ ಭ್ರಾಂತಿ ಯಾವಾಗ ನಷ್ಟವಾಗ್ತದೆ? ಯಾವಾಗ ತನಕ ಆತ್ಮ ಬ್ರಹ್ಮದ ಸಾಕ್ಷಾತ್ಕಾರ ಆಗುವುದಿಲ್ಲವೋ, ಬ್ರಹ್ಮದ ಸಾಕ್ಷಾತ್ಕಾರ ಆಗಿದ್ದ ನಂತರ ಮಾಯೆ ತನ್ನಷ್ಟು ತಾನು ನಿವೃತ್ತಿ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಆಗ್ತಾ ಇದ್ದಾರೆ. ಓಂ ಶ್ರೀ ಪರಮಾತ್ಮನೇ ನಮಃ.